Hello friends, welcome back to my YouTube channel. ನೀವು ಬಿಗಿನರ್ಸ್ ಆಗಿದ್ದರೆ, ಬ್ಲೌಸ್ ಹೊಲಿತಾ ಇದ್ದರೆ, ಬ್ಲೌಸ್ ಹೊಲಿಯೋರು ಇವಾಗ ತಾನೇ ನೀವು ಕಲ್ತಿದ್ದೀರಾ ಅಂದರೆ ಸೈಡ್ ಫಿಟ್ಟಿಂಗ್ ಮಾಡೋದನ್ನು ಈ ಮೆಥಡ್ನಲ್ಲಿ ಫಾಲೋ ಮಾಡಿ, ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಹಾಗೆಯೇ ಯಾವುದೇ ರೀತಿ ಕನ್ಫ್ಯೂಸ್ ಕೂಡ ಇರೋದಿಲ್ಲ, ನಿಮಗೆ ಡೌಟ್ ಕೂಡ ಆಗೋದಿಲ್ಲ. ಮೊದಲೇ ಮಾರ್ಕ್ ಮಾಡಿಕೊಂಡು ನೀವು ಸ್ಟಿಚಿಂಗ್ ಮಾಡ್ತೀನಿ ಅಂತಂದರೆ ಬಿಗಿನರ್ಸ್ಗೆ ಸ್ವಲ್ಪ ಕಷ್ಟ ಅನಿಸ್ಬೋದು. ಹಾಗಾಗಿ ನಾನು ಇವಾಗ ಇದು ಪ್ಲೈನ್ ಬ್ಲೌಸು, ಪ್ಲೈನ್ ಬ್ಲೌಸ್ಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ನೀವು ಸೈಡ್ ಫಿಟ್ಟಿಂಗ್ ಮಾಡಬೇಕು ಅಂತ. ಇವಾಗ ನೋಡಿ, ಬ್ಯಾಕ್ ಪಾರ್ಟ್ನ ಫೋಲ್ಡಿಂಗ್ ಮಾಡಿ ಈ ರೀತಿ ಇಟ್ಕೊಳ್ಳಿ. ಫಸ್ಟ್ ಬ್ಯಾಕ್ ಪಾರ್ಟ್ನಲ್ಲಿ ನೀವು ಬೆನ್ನಿನಲ್ಲಿ ಬ್ಯಾಕ್ ಪಾರ್ಟಲ್ಲಿ ನೀವು ಎಷ್ಟಿರುತ್ತೆ ಬೆನ್ನಿನ ಉದ್ದ ಮತ್ತು ಸೊಂಟದ ಸುತ್ತಳತೆ ಎಷ್ಟಿರುತ್ತೆ ನೋಡ್ಕೊಳ್ಳಿ. ಆ ಕಡೆ ಈ ಕಡೆ ಜಾಯಿಂಟ್ ಮಾಡಿರ್ತೀವಲ್ಲ, ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಎರಡು ಸೈಡ್ ಕೂಡ ಅದೇ ರೀತಿ ಮಾರ್ಕ್ ಮಾಡ್ಕೋಬೇಕು. ಇವಾಗ ಈ ರೀತಿ ಬ್ಲೌಸ್ನ ಉಲ್ಟಾ ತಗೊಂಡು ಸ್ಲೀವ್ಸ್ ಹತ್ರ ಒಂದು, ನಾನು ಇವಾಗ ಸ್ಲೀವ್ಸ್ ಹತ್ರ ಒಂದು ಸ್ಟಿಚ್ ಹಾಕೋತಾ ಇದ್ದೀನಿ. ಯಾಕಂದರೆ ಬಟ್ಟೆ ಆ ಕಡೆ ಈ ಕಡೆ ಹೋದರೆ ನಿಮಗೆ ಸೈಡ್ ಫಿಟ್ಟಿಂಗ್ ಮಾರ್ಕ್ ಮಾಡ್ಕೊಳ್ಳುವಾಗ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ನಾನು ಒಂದು ಸ್ಟಿಚ್ನ ಹಾಕೋತಾ ಇದ್ದೀನಿ. ಇವಾಗ ನೋಡಿ, ಬ್ಯಾಕ್ ಪಾರ್ಟ್ಗಿಂತ ಫ್ರಂಟ್ ಪಾರ್ಟು ಸ್ವಲ್ಪ ಉದ್ದ ಬರ್ತದೆ. ಫಸ್ಟ್ ಇವಾಗ ಇದ್ರ ಕಡೆನೂ ಕೂಡ ಕಾಜಾಪಟ್ಟಿ ಸೈಡು ಅಷ್ಟೇ, ಕಾಜಾಪಟ್ಟಿ ಕಡೆ ಒಂದು ಮಾರ್ಕ್ ಮಾಡ್ಕೊಂಡಿರಿ. ಇವಾಗ ಬ್ಯಾಕ್ ಪಾರ್ಟ್ಗಿಂತ ಫ್ರಂಟ್ ಪಾರ್ಟು ಸ್ವಲ್ಪ ಉದ್ದ ಇದೆ, ಹಾಗಾಗಿ ನಾವು 4 ಡಾಟ್ಸ್ನ 4ನೇ ಡಾಟ್ ಕೂಡ ಹಾಕೋಬೋದು. ಇಲ್ಲ ಅಂತಂದರೆ ನಿಮಗೆ ಅದು ಉದ್ದ ಇಲ್ಲ ಅಂದರೆ ಎರಡೂ ಕೂಡ 3 ಡಾಟೇ ಸಾಕಾಗುತ್ತೆ. ನಿಮಗೆ ಏನಾದರೂ ಉದ್ದ ಬಂತು ಅಂತಂದರೆ ನೀವು 4 ಡಾಟ್ನ ಹಾಕೊಳ್ಳಬೇಕಾಗುತ್ತೆ. ಅದೇನು ಹಾಕಲೇಬೇಕು ಅಂತೇನಿಲ್ಲ, ಬಟ್ಟೆ ಹೆಚ್ಚು ಕಡಿಮೆ ಬಂದಾಗ ಮಾತ್ರ ಹಾಕ್ಕೊಳ್ಳಿ. ಅದಕ್ಕೋಸ್ಕರನೇ ಲಾಸ್ಟಲ್ಲಿ ಅದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಒಂದು ಕಾಲು ಇಂಚಷ್ಟಕ್ಕೆ 4 ಡಾಟ್ಸ್ನ ಹಿಡಿತಾ ಇದ್ದೀನಿ. ಇವಾಗ ಸೈಡ್ ಫಿಟ್ಟಿಂಗ್ನ ಮಾರ್ಕ್ ಮಾಡ್ಕೊಳ್ಳೋಣ. ಫಸ್ಟು ಸ್ಲೀವ್ಸ್ ಲೂಸ್ ಎಷ್ಟಿದೆ ಅಂತ ಮುಂಭಾಗದಲ್ಲಿ, ಸ್ಲೀವ್ಸ್ ಮುಂಭಾಗದಲ್ಲಿ ನೋಡ್ಕೋಬೇಕಾಗುತ್ತೆ. ಅಳತೆ ಬ್ಲೌಸ್ನ ಈ ರೀತಿ ಇಟ್ಕೊಂಡು ನೀಟಾಗಿ ಪರ್ಫೆಕ್ಟಾಗಿ ಅದ್ರ ಮೇಲ್ಗಡೆನೇ ಇಟ್ಟು ನೀವು ಅಳತೆ ಮಾಡ್ಕೊಳ್ಳಿ. ಎಳೆಯೋದಕ್ಕೆ ಹೋಗಬೇಡಿ, ನೀಟಾಗಿ ಅಳತೆ ಬ್ಲೌಸ್ ಹೇಗಿರುತ್ತೆ ಹಾಗೆಯೇ ಇಟ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆಯೇ ತೋಳಿನ ಮಧ್ಯಭಾಗದಲ್ಲೂ ಕೂಡ ಮಾರ್ಕ್ ಮಾಡ್ಕೋಬೇಕು. ಇವಾಗ ಫಸ್ಟ್ ಆರ್ಮಲ್ ಸೈಡ್ ಮಾರ್ಕ್ ಮಾಡಿ ಆಮೇಲೆ ತೋಳಿನ ಮಧ್ಯಭಾಗ ತೋರಿಸ್ತೀನಿ ನೋಡಿ. ಭುಜದಿಂದ ಆರ್ಮಲ್ ಜಾಯಿಂಟ್ವರೆಗೆ ಎಲ್ಲಿ ತನಕ ಬರುತ್ತೆ ಅಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ತೋಳಿನ ಮಧ್ಯಭಾಗ, ನೀವು ತೋಳಿನ ಮಧ್ಯಭಾಗ ಮಾರ್ಕ್ ಮಾಡ್ಕೊಳ್ಳಿಲ್ಲ ಅಂದರೆ ನಿಮಗೆ ಸ್ಲೀವ್ಸ್ ಹತ್ರ ರಿಂಕಲ್ಸ್ ಬಂದುಬಿಡುತ್ತೆ. ನೀವು ತೋಳಿನ ಮಧ್ಯಭಾಗ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಯಾವುದೇ ರೀತಿ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಇವಾಗ ಕಾಜಾಪಟ್ಟಿಯಿಂದ ಆರ್ಮಲ್ ಜಾಯಿಂಟ್ವರೆಗೆ ಕರೆಕ್ಟ್ ಇದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ಅದು ಕರೆಕ್ಟ್ ಬಂತು ಅಂತಂದರೆ ನೀವು ಸ್ಟಿಚ್ ಮಾಡಿರೋದು ಕೂಡ ಕರೆಕ್ಟಾಗಿದೆ ಅಂತ.
ಇವಾಗ ನೋಡಿ, ಮಧ್ಯ ಸೈಡ್ ಕೂಡ ಅಷ್ಟೇ ಸ್ವಲ್ಪ ಎಳೆದು ಇಟ್ಕೊಂಡು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ನೀವು ಮೂರೇ ಡಾಟ್ ಮಾರ್ಕ್ ಮಾಡಿ ಸ್ಟಿಚ್ ಮಾಡೋದಕ್ಕಿಂತ ಈ ರೀತಿ ಡಾಟ್ಸ್ ಮಾಡಿಕೊಂಡ್ರೆ ನಿಮ್ಗೆ ಯಾವುದೇ ರೀತಿ ಅಲ್ಟ್ರೇಷನ್ ಅನ್ನೋದು ಬರೋದಿಲ್ಲ. ಪ್ರತಿಯೊಂದು ಕೂಡ ಪರ್ಫೆಕ್ಟಾಗಿ ನಿಮಗೆ ಸ್ಲೀವ್ಸ್ ಅನ್ನೋದು ರೆಡಿಯಾಗುತ್ತೆ. ಬಿಗಿನರ್ಸ್ ಕೂಡ ಅಷ್ಟೇ ನಿಮಗೆ ಕಷ್ಟ ಅಂತಲೂ ಅನಿಸೋದಿಲ್ಲ, ಹಾಗೆಯೇ ಯಾವುದೇ ರೀತಿ ಡೌಟ್ ಕೂಡ ಇರೋದಿಲ್ಲ. ನೋಡಿ, ಇವಾಗ ಇದನ್ನು ಸ್ಟಿಚ್ ಹಾಕೋತಾ ಇದ್ದೀನಿ. ಇವಾಗ ನೋಡಿ, ಇದು ಎರಡು ಸರಿಯಾ ಇದೆಯಾ ಇಲ್ವಾ ಅಂತ ಯಾವ ರೀತಿ ಚೆಕ್ ಮಾಡಬೇಕು ಅಂತ ತೋರಿಸ್ತೀನಿ. ಈ ಕಡೆ ಸೈಡ್ ನೀವು ನೋಡಿದಾಗ ಅಲ್ಲಿ ಪ್ಲಸ್ ಮಾರ್ಕ್ ಅನ್ನೋದು ಕರೆಕ್ಟಾಗಿ ಬಂದಿದ್ರೆ ಎರಡು ಸೈಡ್ ಕೂಡ ಕರೆಕ್ಟಾಗಿದೆ ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.